MANDYA ದ ಅನ್ನಪೂರ್ಣೇಶ್ವರಿ ನಗರದಲ್ಲಿ ಶಿಥಿಲಗೊಂಡಿದ್ದ ತೆಂಗಿನ ಮರವು ಬಿರುಗಾಳಿಗೆ ಉರುಳಿ ಬಿದ್ದು ರಸ್ತೆಯ ಪಕ್ಕದಲ್ಲಿದ್ದಂತಹ 4ಕ್ಕೂ ಹೆಚ್ಚು ವಿದ್ಯುತ್ ಕಂಬಗಳು ಸಂಪೂರ್ಣವಾಗಿ ಮುರಿದು ಬಿದ್ದಿವೆ. ಇದೇ ವೇಳೆ ರಸ್ತೆಯಲ್ಲಿ ಸಾಗುತ್ತಿದ್ದಂತಹ ಒಬ್ಬ ಬಾಲಕನು ಕೇವಲ ಕ್ಷಣಾರ್ಧದೊಳಗೆ ಪ್ರಾಣಾಪಾಯದಿಂದ ಪಾರಾದಂತಹ ಘಟನೆ ಎಲ್ಲರಿಗೂ ಶಾಕ್ ಕೊಟ್ಟಿದೆ. ಅದೃಷ್ಟವಶಾತ್ ಯಾವುದೇ ಪ್ರಾಣಹಾನಿ ಸಂಭವಿಸಿಲ್ಲ. ಅರಣ್ಯ ಇಲಾಖೆ ಇನ್ನೂ ಶಿಥಿಲ ಮರಗಳ ತೆರವಿನಲ್ಲಿ ವಿಳಂಬವನ್ನೇ ಮುಂದುವರಿಸುತ್ತಿರುವುದರಿಂದ ಈ ರೀತಿಯ ಅಪಾಯದ ಘಟನೆ ನಡೆದಿದೆ ಎನ್ನಲಾಗ್ತಿದೆ. ಮಳೆಗಾಲ ಆರಂಭದ ಹಿನ್ನೆಲೆಯಲ್ಲಿ ಸ್ಥಳೀಯ ನಿವಾಸಿಗಳು ತಮ್ಮ ಬಡಾವಣೆಯಲ್ಲಿನ ಶಿಥಿಲ ಮರಗಳು ಮತ್ತು ರೆಂಬೆಗಳನ್ನು ಕೂಡಲೇ ತೆರವುಗೊಳಿಸುವಂತೆ ಅರಣ್ಯ ಇಲಾಖೆಗೆ ಹಾಗೂ ಪಾಲಿಕೆ ಅಧಿಕಾರಿಗಳಿಗೆ ಒತ್ತಾಯ ಮಾಡಿದ್ದಾರೆ. ವಿದ್ಯುತ್ ಕಂಬಗಳನ್ನು ಶೀಘ್ರದಲ್ಲೇ ಸರಿಪಡಿಸಿ ವಿದ್ಯುತ್ ಸರಬರಾಜು ಪುನಃಸ್ಥಾಪನೆ ಮಾಡಲಾಗುತ್ತದೆ. ಸೆಸ್ಕ್ ಸಹಾಯಕ ಇಂಜಿನಿಯರ್ ಹರೀಶ್ ಕುಮಾರ್ ಅವರು ಭರವಸೆಯನ್ನ ನೀಡಿದ್ರು.
ಈ ದಿನ ಜೋರಾಗಿ ಗಾಳಿ ಬಂದಿರೋ ಕಾರಣ ಇಲ್ಲೊಂದು ತೆಂಗಿನ ಮರ ಮುರಿದು ಬಿದ್ದು 4 ಕಂಬಗಳು, ಒಂದು PC ಕಂಬ ಮುರಿದು ಬಿದ್ದು ಅವಾಂತರ ಆಗಿದೆ. ಜನಗಳಿಗೆ ಏನು ತೊಂದರೆ ಆಗಿಲ್ಲ. ಮತ್ತು ಈ ಕಾಲುವೆ ರೋಡಲ್ಲಿ ಡಿ ರಮೇಶ್ವರ ಮನೆ ರೋಡು, ಅನ್ನಪೂರ್ಣೇಶ್ವರಿ ವ್ಯಾಪ್ತಿ 8ನೇ ವಾರ್ಡ್ಗೆ ಬಾರ್ಡ್ರು ಜಾಗದಲ್ಲಿ ಈ ರೀತಿ ಅವಾಂತರ ಆಗಿದೆ.
ಹ್ಞೂ ಹ್ಞೂ
ವಿಧಿವಶ ಏನು ತೊಂದರೆ ಆಗಿಲ್ಲ, ಜನಗಳಿಗೆ ಏನು ತೊಂದರೆ ಆಗ್ತಾನೆ ಕ್ಲಿಯರ್ ಆಗಿದೆ. ಈಗ ಕ್ಲಿಯರ್ ಮಾಡ್ಸೋಕ್ಕೆ KEB ಅವರು AW engineer ಬಂದಿದ್ದಾರೆ, ಬಂದು ಕ್ಲಿಯರ್ ಮಾಡ್ತಾ ಇದ್ದಾರೆ.
ಹ್ಞೂ ಆ ಸಮಯದಲ್ಲಿ ಯಾರಾದ್ರು ಓಡಾಡಿದ್ರೆ ಏನಾಗ್ತಿತ್ತು?
ತೊಂದರೆ ಆಗ್ತಿತ್ತು, ತುಂಬ ತೊಂದರೆ ಆಗೋದು.
ಹ್ಞೂ
ಈ ದಿನ ತುಂಬ ತೊಂದರೆ ಆಗ್ಬಿಟ್ಟಿದೆ.
ಆಮೇಲೆ ಮನೆ ಮಗ್ಲಲ್ಲಿ ಯಾವುದೇ ಮರ ಇದ್ರು ತೆಗೀರಿ ಅಂತ ಇದು ಮಾಡ.
ಅಲ್ಲ, ನಾವು ನಗರದ ಇವ್ರಿಗೆ ಫಾರೆಸ್ಟ್ ಅವ್ರಿಗೆ ಏನು ಹೇಳೋದು ಅಂತಂದರೆ, ಮೊದಲು ಯಾವ ಮರಗಳಿದೆ ಅದನ್ನು
ಹ್ಞೂ ಮನೆ ಮಗ್ಲು CURRENT
ಹಳೆ
ಟ್ರಿಮ್ ಮಾಡುವಂಥ ವ್ಯವಸ್ಥೆ ಮಾಡಿದ್ರೆ ಈ ಥರ ಅವಘಡ ಆಗೋದಿಲ್ಲ, ತಡೆಗಟ್ಬೋದು ಅನ್ನೋ ವಿಷಯಕ್ಕೆ ಹೇಳ್ತೀನಿ.
ಇರೋಂಥವೆಲ್ಲ, ಮನೆ ಮಗ್ಲಿರೋ ಮರಗಳು ಪ್ರತಿಯೊಂದು.
ಮತ್ತೆ ಏನೋ ಮಾತಾಡಿ.
ಅದೇ ಸರ್, ಇವಾಗ ಏನು ಗೊತ್ತಾ, ಅಕ್ಕಪಕ್ಕ ಮನೆ ಇರುತ್ತವೆಲ್ಲ ಪ್ರತಿಯೊಂದು ಮರ ತೆಗಿಬೇಕು. ಇವಾಗ ಸಾರ್ವಜನಿಕರು ಮಕ್ಕಳು ಇವಾಗ ಎಷ್ಟೋ ಜನ ಸಿಗಾಕಬಿಡೋರು. ಟ್ಯಾಕ್ಟ್ರನ್ನೊಬ್ಬ ಮುಂದಕ್ಕೆ ಬಚಾವಾದ, ಒಂದು ಹುಡುಗ ಅಡಿಯಲ್ಲಿ ಸಿಗಾಕಬಿಟ್ಟರು, ಅವನು ಬಚಾವಾದ ಒಂದು ಹುಡುಗ. ಇವಾಗ ಅವನು ಮುಂದೆ ಪಾಸಾಗಿ ಬಡ್ಕೊಂಡು ಓಡ್ಬಿಟ್ಟ ಹುಡುಗ.
ಅವನು ಒಬ್ಬ ಮಿಸ್ ಆದ.
ಹ್ಞೂ, ಒಬ್ಬ ಮಿಸ್ ಆದ ಸರ್.
ಎಷ್ಟು ಗಂಟೆ ಸಮಯದಲ್ಲಿ ಆಗಿದ್ದಿದ್ದು?
ಇವಾಗ 5, ಇವಾಗ ಎಷ್ಟಣ್ಣ?
5:30, 6, 6:30, 6:30, 6:30, 6:45, 6:15ಲ್ಲಿ,
5:30, 5, 6:30,
ಹ್ಞೂ
6 ಕಾಲಲ್ಲಿ.
6:15ರಿಂದ 6:30.
ದಯವಿಟ್ಟು ಯಾವುದೇ ಮರಗಳು CURRENT ಮಗ್ಲಲ್ಲಿದ್ದರೆ ದಯವಿಟ್ಟು ತೆಗೆಸ್ಕೊಡಿ ಅಂತ ಫಾರೆಸ್ಟ್ ಆಫೀಸರ್ ಕೇಳ್ಕೊತೀವಿ. ಅದನ್ನು ದಯವಿಟ್ಟು ಮಾಡಿಕೊಡಿ ಸರ್.
ಇಲ್ಲ, ಇದು ನೋಡಿದ್ರೆ ಗಂಭೀರ ಅಪರಾಧ ಇದು,
ಹ್ಞೂ
ಹೌದೌದು, ಅನಾಹುತ
ಅನಾಹುತ ಆಗೋದು.
ಹಾಂ,
ಯಾವುದೂ ತೊಂದರೆ ಹಾನಿ ಆಗಿಲ್ಲ ಮಾತ್ರ ಯಾರಿಗೂ.
ಹ್ಞೂ ಹ್ಞೂ ಇವಾಗ
ಅದೇ ಕ್ಷಣಾರ್ಧದಲ್ಲಿ
ಹ್ಞೂ
ಕ್ಷಣ ಸ್ಕೂಲ್ ಮಕ್ಕಳು ಬಸ್ ಬಂದಿದ್ರೆ ಭಾರಿ ತೊಂದರೆ ಆಗೋದು.
ಬಸ್ ಬಂದರೆ ತುಂಬ ತೊಂದರೆ ಆಗೋದು ಮಾತ್ರ,
ಹ್ಞೂ
ಇವಾಗ ಸಂಜೆ ಟೈಮ್ ಇರೋದ್ರಿಂದ, ಇವತ್ತು ರಜದ ದಿನ ಇರೋದ್ರಿಂದ ಜನಸಂಖ್ಯೆ ಕಮ್ಮಿ ಆಯಿತು.
ಯಾರಿಗೂ ತೊಂದರೆ ಆಗಿಲ್ಲ.
ಸ್ಟಾರ್ಟ್ ಮಾಡಬೇಕು. ಬೆಳಿಗ್ಗೆ ಹೊತ್ತು ಸ್ಟಾರ್ಟ್ ಮಾಡ್ತೀವಿ, ಮಧ್ಯಾಹ್ನದಷ್ಟರಲ್ಲಿ ಕ್ಲಿಯರ್ ಮಾಡ್ಕೊಡ್ತೀವಿ.
ಹಾಂ, ಈಗ ಬೇರೆ ಕಡೆ ಕೊಡೋಕ್ಕಲ್ವಾ?
ಈಗ ಎಷ್ಟು ಲೈನ್ ಕೊಡೋಕ್ಕಾಗ್ತದೆ ಸಾಧ್ಯ ಆದಷ್ಟು ಲೈನ ನಾವು ಚಾರ್ಜ್ ಮಾಡಿಕೊಡ್ತೀವಿ ಅಷ್ಟೇನೆ.
ಹ್ಞೂ ಇದು ಈ ಥರ ಆಗಿರೋದಕ್ಕೆ ಕಾರಣ?
ಕಾರಣ ಮಳೆ ಗಾಳಿ ಬರ್ತಾ ಜಾಸ್ತಿಯಾಗಿ ಗಾಳಿಯಿಂದ
ಹ್ಞೂ
ಹಾಂ, ಬಂದೆ ಬಂದೆ ಇರೋಣ, ಇಲ್ಲಿ ಇದ್ದೀನಿ.
ಅದು ಒಂದು ತೆಂಗಿನ ಮರ ಬುಡದ ಸಮೇತ ಬಿದ್ದ ಕಾರಣ.
ಈಗ 4-5 ಕಂಬ ಮುರಿದೋರು ಕಣ ಇರು.
ಹ್ಞೂ ಹ್ಞೂ ಸ್ವಲ್ಪ ಆದಷ್ಟು ಕ್ಲಿಯರ್ ಮಾಡಿ.
ಮಾಡ್ತೀವಿ.